ಹ್ಮ್ ಹ್ಮ್ ಹ್ಮ್
ಹಲೋ, ಯಾರು?
ಹ್ಮ್
ಅಪ್ಪನ್ ತರನೇ ಮಾತಾಡ್ತಿದ್ಯಾ ಅಣ್ಣ?
ಹ್ಮ್
ಸೂಪರ್ ಆಗಿ ಮಾತಾಡಿದ್ಯಾ ಅಣ್ಣ. ಅಣ್ಣ, ಅಮ್ಮನ ಹಾಗೆ ಮಾತಾಡೋಣ.
ಹ್ಮ್ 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 ಅಮ್ಮ. ಹ್ಮ್ ಹ್ಮ್
ಹಲೋ, ಯಾರು ಮಾತಾಡ್ತಿರೋದು?
ಹಲೋ ಹಲೋ, ಬ್ಲ್ಯಾಂಕ್ ಕಾಲಾ? ಅಣ್ಣ, ನಂಗೆ ಅನ್ಸುತ್ತೆ ಯಾರೋ ನಮ್ ಮನೆಗ್ ಲೈನ್ ಹಾಕ್ತಾ ಇರ್ಬೇಕು ಅಂತ.
ಲೈನಾ?
ಇನ್ನೇನು, ಮದ್ವೆ ಆಗ್ದಿರೋ ನಮ್ಮಿಬ್ರಲ್ಲಿ ಯಾರಿಗೋ ಒಬ್ರಿಗೆ ಲೈನ್ ಹೊಡಿತಾ ಇರ್ಬೇಕು. ಇಲ್ಲ ಅಂದ್ರೆ ಬ್ಲ್ಯಾಂಕ್ ಕಾಲ್ಸ್ ಹೇಗ್ ಬರುತ್ತೆ ಹೇಳು?
ನನಗಂಥವ್ರು ಯಾರು ಇಲ್ವಲ್ಲ. ಏಯ್, ನಿನಗೇ ಇರ್ಬೇಕು.
ಛೀ ಹೋಗೋಣ, ನಂಗೂ ಅಂತವ್ರು ಯಾರು ಇಲ್ಲ.
ಹ್ಮ್ ನೋಡು.
Hello hello hello,
Mister Ganesh please.
ನೀವ್ಯಾರು ಮಾತಾಡ್ತಿರೋದು?
ನಾನಾ ದಿವ್ಯಾ.
Just a minute.
ಏಯ್ ಏಯ್, ನಾ ಹೇಳಿದ್ದು ಕರೆಕ್ಟ್ ತಾನೆ?
ಅಯ್ಯೋ ಅಣ್ಣ, ಇದ್ ನಿನ್ಗೆ ಕಾಲು.
ನನಗ ಯಾರು?
ಯಾರು ದಿವ್ಯಾ ಅಂತೆ.
ದಿವ್ಯಾ.
ಯಾರಿದು ಹೊಸ ಲೈನು?
ಹಲೋ,
ಹಾಯ್,
ಹಾಯ್, ಹೇಗಿದ್ದೀರಾ?
ನಾನ್ ಚೆನ್ನಾಗಿದ್ದೀನಿ, ನೀವು?
ಹೌದು, ನನ್ನ ಫೋನ್ ನಂಬರ್ ನಿಮಗೆ ಹೇಗೆ ಗೊತ್ತಾಯ್ತು?
ಅದಾ ಸಸ್ಪೆನ್ಸ್.
ಅದೇ ಹೇಗೆ ಅಂತ.
ಆ ಈಗ್ಲೇ ಹೇಳ್ಬಿಟ್ರೆ ಥ್ರಿಲ್ ಇರಲ್ಲ, ಆಮೇಲೆ ಹೇಳ್ತೀನಿ.
Okay fine. ಈಗೇನ್ ಮಾಡ್ತಾ ಇದ್ದೀರಾ?
ನಿಮ್ಮನ್ನೇ ನೋಡ್ತಾ ಇದ್ದೀನಿ.
ಹ್ಮ್
ಅಣ್ಣ ಏನಂತೆ?
ಎಲ್ಲಿ?
ಹಾ, ಅಲ್ಲೆಲ್ಲಿ ಹುಡುಕ್ತಾ ಇದ್ದೀರಾ? ಟಿವಿಲ್ ನೋಡಿ.
ನನ್ನೊಳಗ್ ಕಂಡ ಬೆಂಕಿ ಕಿಡಿ ಅಷ್ಟೇ. ಓ, ಕಾಲೇಜ್ ಸಿಲ್ವರ್ ಜೂಬ್ಲಿ ಫಂಕ್ಷನಾ?
ಹೌದು, ನೀವು ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಅಮ್ಮ ಕೂಡ ಹೇಳಿದ್ರು.
ಅಮ್ಮನ?
ಹಾ, ಅದು ಅಮ್ಮನೂ ಆ ಫಂಕ್ಷನ್ಗೆ ಬಂದಿದ್ರು.
Is it? ಹಾ, ಅದಿರ್ಲಿ, ನೀವ್ ಯಾರು, ಏನ್ ಮಾಡ್ತಾ ಇದ್ದೀರಾ, ನಿಮ್ಮ ಅಮ್ಮ ಅಪ್ಪ ಯಾರು ಅಂತ ಕೇಳೋಣ ಅನ್ನೋಷ್ಟ್ರಲ್ಲಿ ನ್ಯೂ ಇಯರ್ ಪಾರ್ಟಿನಲ್ಲಿ ಹೀಗೆ ಸಿಕ್ಕಿದ್ರಿ, ಹಾಗೆ ಮಾಯ ಆಗ್ಬಿಟ್ರಿ. ನನ್ನ ಫೋನ್ ನಂಬರ್ ಹೇಗೆ ಸಿಕ್ತು?
ಬರೀ ನಿಮ್ ಫೋನ್ ನಂಬರ್ ಯಾಕೆ, ಮಿಕ್ಕಿದ ಡೀಟೇಲ್ಸು ಕೊಡ್ಲಾ?
ಮಿಕ್ಕಿದ್ ಡೀಟೇಲ್ಸಾ?
ನಿಮ್ ತಂದೆ ಎಸ್ ಶಿವಪ್ಪ CM ಆಫೀಸ್ನಲ್ಲಿ ಸ್ಟೆನೋಗ್ರಾಫರ್ ಆಗಿದ್ದಾರೆ. ತಾಯಿ ಜಾನಕಮ್ಮ, ಹೌಸ್ ವೈಫು. ನಿಮ್ ತಂಗಿ ಲಕ್ಷ್ಮಿ ಕಾಲೇಜ್ಗೆ ಹೋಗ್ತಾ ಇದ್ದಾಳೆ. ನೀವು BA economics ಮುಗಿಸಿ ಕೇಬಲ್ ಆಪರೇಟರ್ ಆಗಿದ್ದೀರಾ. ಇನ್ನೇನ್ ಬೇಕು?
ಸಾಕ್ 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 ಸಾಕು. ಅಬ್ಬಬ್ಬಬ್ಬಬ್ಬ, you are great. ಹೌದು, ನನ್ನ ಬಗ್ಗೆ ಇಷ್ಟೆಲ್ಲ ಡೀಟೇಲ್ಸ್ ತಿಳ್ಕೊಂಡಿದ್ದೀರಲ್ಲ, ಸ್ವಲ್ಪ ನಿಮ್ ಬಗ್ಗೆನೂ ಹೇಳಿದ್ರೆ.
ನಾನ್ ನಿಮ್ ಬಗ್ಗೆ ಹೇಗ್ ತಿಳ್ಕೊಂಡ್ನೋ ಅದೇ ತರ ನೀವ್ ನನ್ ಬಗ್ಗೆ ತಿಳ್ಕೊಳ್ಳಿ. ಬಾಯ್.
ಅಣ್ಣ ಅಣ್ಣ ಏನಾಯ್ತಣ್ಣ?
ತಲೆ ಸುತ್ತಾ ಇದೆ.
ಲೈನಿಗೆ ಬಿದ್ರೆ ಹೀಗೇನೆ. ಅಮ್ಮ ಅಮ್ಮ.
ಹಲೋ, ವೀಕೆಂಡು ಟೈಮ್ ಆಯ್ತು, ಡಾಬಾಗ್ ಹೋಗಲ್ವಾ?
ಹೋಗ್ತೀನಿ, ಬಾಯ್.
See you.
ದಿವ್ಯಾ, ನೀ ತುಂಬಾ ನಗಿಸ್ತೀಯಾ.
ಬೇರೆಯವ್ರನ್ನ ಅಳಿಸ್ಬಾರ್ದಷ್ಟೇ, ಆದ್ರೆ ನಗಿಸ್ಬೋದು.
ಓ ದಿವ್ಯಾ, ನಿನ್ನ ಹತ್ರ ಎರಡು ವಿಷಯ ಮಾತಾಡ್ಬೇಕು.
ಹಾ, ಮಾತಾಡು.
ನಾನು ಬಂದಾಗ್ಲಿಂದ ನೀನ್ ನನ್ಗೆ ಒಳ್ಳೆ ಫ್ರೆಂಡ್ ಆಗಿದ್ಯಾ, ಅದಕ್ಕೆ ತುಂಬಾ thanks.
ಇದನ್ನ ತುಂಬಾ ಸಲ ಹೇಳಿದ್ಯಾ, ಇನ್ನೊಂದ್ ವಿಷಯ ಏನ್ ಹೇಳು? ಯಾಕೆ ಗ್ಲಾಸ್ನೆಲ್ಲ ಕ್ಲೋಸ್ ಮಾಡ್ತಾ ಇದ್ಯಾ?
ಇನ್ನೊಂದು ವಿಷಯ ಸೀಕ್ರೆಟ್, ಅದಕ್ಕೆ.
ಏನ್ ರಾಜೇಶ್, ನೀನ್ ಬಿಲ್ಡಪ್ ಕೊಡೋದ್ ನೋಡಿದ್ರೆ I love you ಅಂತ ಹೇಳ್ತೀಯಾ ಅಂತ ಕಾಣುತ್ತೆ.
Correct, you are right. I love you Divya.
Sorry Rajesh, ನಾನ್ ನಿನ್ ಲವ್ನ ಎಕ್ಸೆಪ್ಟ್ ಮಾಡ್ಕೊಳ್ಳಲ್ಲ.
ಯಾಕೆ?
ನಾನ್ ಗಣೇಶ್ ಅನ್ನೋರ್ನ ಲವ್ ಮಾಡ್ತಾ ಇದ್ದೀನಿ.
Why not? ಅವನೇ ಲವ್ ಮಾಡು, ಬಟ್ ಮದುವೆ ಮಾತ್ರ ನನ್ನೇ ಆಗು.
Rajesh, you better be serious. ಬಿಡಿ ರಾಜೇಶ್, ಪ್ಲೀಸ್ ಬಿಡಿ.
ಪ್ಲೀಸ್ ನನ್ನ ಮಾತು ಕೇಳಿ Divya, please listen me.
Be careful.
Divya, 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 please, ನಾನು ತುಂಬಾ ಇಷ್ಟಪಟ್ಟಿದ್ದೀನಿ.
ದಾರಿ ಬಿಡೋ
Please Divya, come.
Please Rajesh, ಬಿಡೋ, ಬಿಟ್ಬಿಡೋ Rajesh, please.
Divya, please. Divya, please Divya.
Ganesh, thanks.
ಯಾರವನು?
ಅವನೊಬ್ಬ ರೋಗ್, ಅವನ್ ಕತೆ ಬಿಡಿ.
ಸರಿ ಬಾ.
ನಿಮಗೆ ಫೋನ್ ಮಾಡ್ದಾಗಿಂದ ತುಂಬ ಎಕ್ಸೈಟ್ ಆಗಿದ್ದೀನಿ. ನೀವು ನಾನು ಹೇಳಿದ್ದನ್ನ ಅರ್ಥ ಮಾಡಿಕೊಂಡು ದಾಬಾಗ್ ಬಂದಿದ್ದೀರಾ. You are very intelligent. ಮತ್ತೆ ನಾ ಇಲ್ಲಿಗೆ ಬಂದು ನಿಮ್ಮ ಹತ್ರ ಪರ್ಸ್ನಲ್ ಆಗಿ ಮನಸ್ಸು ಬಿಚ್ಚಿ ಮಾತಾಡೋಣ ಅನ್ಕೊಂಡೆ. ಆದರೆ ಡ್ರಾಪ್ ಮಾಡಕ್ ಬಂದ ಈಡಿಯಟ್ನಿಂದ ಟೋಟಲ್ ಈವ್ನಿಂಗ್ ಸ್ಪಾಯ್ಲ್ ಆಯಿತು. Anyway, I am really sorry.
No sorries. Actually ನಿಮ್ಮ ಫೋನ್ ಬಂದಾಗ್ಲಿಂದ ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ನಾನು ನಾನಾಗಿಲ್ಲ. ಏನೇನೋ ಆಲೋಚನೆಗಳು, ಯಾರು ನೋಡಿದ್ರೂ ನಿಮ್ಮನ್ನೇ ನೋಡ್ದಂಗೆ ಆಗ್ತಾ ಇದೆ.
ಯಾರು ಮಾತಾಡಿದ್ರು ನೀವು ಮಾತಾಡ್ದಂಗೆ ಕೇಳಿಸ್ತಾ ಇದೆ.
ಅದೇನೋ ಗೊತ್ತಿಲ್ಲ, ನನಗರಿಯದೇನೆ ವಿಚಿತ್ರವಾದ ಅನುಭವ ಆಗ್ತಾ ಇದೆ.
ನನಗೂ ಅಷ್ಟೇ.
ನಮ್ಮಿಬ್ಬರಿಗೂ ಏನಾಗಿದೆ ರೀ?
ಅದೇ ರೀ,
ಅದೇನ್ರಿ?
ಲವ್ ರೀ.
ಲವ್ವಾ ರೀ?
ಹೌದು ರೀ.
ಹೌದಾ ರೀ?
ಹೌದು ಕಣೋ, full I love you. I love you.
I love you too. Hello. ನಡು ರಸ್ತೆಯಲ್ಲಿ ರೊಮ್ಯಾನ್ಸ್ ಮಾಡೋಕ್ಕೆ ನಿಮ್ಮ ತಾಯಿ ನಿಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಎಲ್ರಿಗೂ ಗೊತ್ತಾದ್ರೆ, ನಾಳೆ ಈ ಸ್ಟೇಟ್ ಯೂತ್ ಎಲ್ಲ CM ಆದ ನಿಮ್ಮ ತಾಯಿ ಹತ್ರ ಓಪನ್ ರೊಮ್ಯಾನ್ಸ್ ಮಾಡೋಕ್ಕೆ ಪರ್ಮಿಷನ್ ಕೇಳ್ತಾರೆ. ಪರವಾಗಿಲ್ವಾ CM ಅವರ ಮುದ್ದಿನ ಮಗಳೇ?
What? Non CM ಮಗಳು?
ತಿಳ್ಕೊಂಡೆ. ನನ್ನ ಡೀಟೇಲ್ಸ್ ಎಲ್ಲ ನೀವೇ ತಿಳ್ಕೊಳ್ಳಿ ಅಂತ ಫೋನ್ನಲ್ಲಿ ಸವಾಲ್ ಹಾಕಿದ್ಯಲ್ಲ, ಟಾಪ್ ಟು ಬಾಟಮ್ ಎಲ್ಲ ತಿಳ್ಕೊಂಡೆ.
Great, you are really great. But I am sorry. ನಾನು CM ಮಗಳು ಅಂತ ಗೊತ್ತಾದ್ರೆ ಎಲ್ಲಿ ನೀವು ನನ್ನ ಪ್ರೀತಿನ?
ನೋಡು ದಿವ್ಯಾ, ನಿಮ್ ತಾಯಿ ಅಂದ್ರೆ ನನಗೆ ತುಂಬಾ ಗೌರವ, ನೀನು ಅಂದ್ರೆ ಅಭಿಮಾನ. ಆ ಅಭಿಮಾನ ಈಗ ಪ್ರೀತಿಯಾಗಿ ಬದಲಾಗಿದೆ. ನಿಮ್ಮನೇಲಿ ಯಾರಿಗೂ ಅಭ್ಯಂತರ ಇಲ್ಲ ಅಂದ್ರೆ ನಮ್ಮನೇಲಿ ನನ್ನ ನಿರ್ಧಾರಕ್ಕೆ ಯಾರೂ ಎದುರು ಮಾತಾಡಲ್ಲ. So I am ready for engagement and marriage. Now the ball is in your court.
No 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 no, my heart is in your heart.